ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿ ತಾಲೂಕಿನ ತೊರೆಸಿದ್ದಿಹಳ್ಳಿ ಗ್ರಾಮದ ಸುಚಿತ್ರ ಎಂಬ ಮಹಿಳೆ ಸಾವಿಗೆ ವೈದ್ಯರಾದ ಸಂಜಯ್ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಳ್ಳಿ ಪೂಜಾರ್ ಸಿದ್ದಪ್ಪರವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ಈ ದಿನ ಜಗಳೂರು ತಾಲೂಕು ತೊರೆಸಿದ್ದಳ್ಳಿ ಗ್ರಾಮದ ಸುಚಿತ್ರ ಎಂಬ ಮಹಿಳೆ ದಿನಾಂಕ ಹದಿನೈದರಂದು ಏನು ಎರಿ ಕರ್ಕೊಂಬರ್ತಾರೆ. ಎರಿ ಕರ್ಕೊಂಬಂದಂಥ ಸಂದರ್ಭದಲ್ಲಿ ಜಗಳೂರು ಸರ್ಕಾರಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿದ ನಂತರ ಅವರು ಆರೋಗ್ಯವಾಗಿ ಇದ್ದರು. ಇದ್ದಂಥ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳು ಯಾರು ಕೂಡ ಇದ್ರ ಕಡೆ ಗಮನ ಹರಿಸದೆ ಅವರ ಸಿಬ್ಬಂದಿ ಜೊತೆಗೆ ಅವ್ರ ಸಿಬ್ಬಂದಿರ ಕೈಯಿಂದ ಹೆರಿಗೆ ಮಾಡಿಸುವಂಥ ಕೆಲಸ ಮಾಡ್ತಾರೆ. ಇಂಥ ಅಪಾಯಕಾರಿ ವೈದ್ಯರು ನಮ್ಮ ತಾಲೂಕಿಗೆ ಬೇಡ. ಹಾಗಾಗಿ ಈ ಸುಚಿತ್ರ ಏನು ಬೇಕಾ ಬಿಟ್ಟು ಸಿಬ್ಬಂದಿಯರ ಕೂಡ ಏನು ಹೆರಿಗೆ ಮಾಡಿಸ್ತಾರೋ ಅಂಥ ಸಂದರ್ಭದಲ್ಲಿ ಆಕೆ ಕೊನೆ ಗಳಿಗೆಯಲ್ಲಿ ಆಕೆಗೆ ಸುಸ್ತಾಗಿದೆ, ಬೇರೆ ಕಡೆ ಹೋಗಂತಂದೇಳಿ ಸಬ್ಬು ಬೇಳಿ ದಾವಣಗೆರೆ ಆಸ್ಪತ್ರೆ ಶಿಫ್ಟ್ ಮಾಡ್ತಾರೆ. ಹೋದಂಥ ಸಂದರ್ಭ ಸಂದರ್ಭದಲ್ಲಿ ಅವರು ಕೂಡ ಇಲ್ಲಿ ಕಳಪೆಯಾಗಿ ಹೆರಿಗೆ ಮಾಡಿಸಿದ್ದಾರೆ. ಹಾಗಾಗಿ ಇದು ಉಳಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥ ಮಾತು ಕುಟುಂಬಸ್ಥರಿಗೆ ಹೇಳ್ತಾರೆ. ಇದರಿಂದ ದಿಗ್ಭ್ರಮೆಯಾಗಿ ನಮ್ಮ ಇಂಥ ಪ್ರಕರಣಗಳು ಏನು ನಮ್ಮ ಜಗಳೂರು ಆಸ್ಪತ್ರೆಯಲ್ಲಿ ಏನು ಹೆರಿಗೆ ಡಾಕ್ಟ್ರ್ ಆಗಿರ್ತಕ್ಕಂಥ ಸಂಜಯ್ ಡಾಕ್ಟ್ರ್ ಅವರು, ಸಂಜಯ್ ಕುಮಾರ್ ಅವರು ಬರೀ ಇದೊಂದೇ ಪ್ರಕರಣ ಅಲ್ಲ, ಇಂಥ ನೂರಾರು ಬಡಗಳ ಬಡ ಜನತೆಯ ಜೊತೆ ಜೀವದ ಜೊತೆ ಆಟ ಆಡ್ತಕ್ಕಂಥ ವ್ಯಕ್ತಿ ಇವರು. ಇವರ ಮೇಲೆ ಎಷ್ಟೇ ಅಪಾದನೆ ಬಂದರೂ ಕೂಡ ಜಗಳೂರಿನಲ್ಲಿ ಸತತ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಇಂಥ ನೂರಾರು ಬಡ ರೋಗಿಗಳ ಪ್ರಾಣ ತೆಗೆಯುವಂಥ ಕೆಲಸ ಸರ್ಗಳು ಮಾಡ್ತಾಯಿದ್ದಾರೆ. ಹಂಗಾಗಿ ಇವರನ್ನು ಹುದ್ದೆಯಿಂದಲೇ ಅಮಾನತುಗೊಳಿಸೋದಲ್ದಲೆ ವಜಾಗೊಳಿಸ್ಬೇಕು. ಈ ಸಿಬ್ಬಂದಿಯವರು ಏನೋ ಅವರು ಬೇಕಾಬಿಟ್ಟಿ ಹೆರಿಗೆ ಮಾಡಿಸುವಂಥ ಕೆಲಸ ಮಾಡಿ ಏನು ಪ್ರಾಣ ತ್ಯಾಗ ಮಾಡಿದಾಳ ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕಂದ್ರೆ ಈ ಹೆರಿಗೆ ಮಾಡಿಸಿರ್ತಕ್ಕಂಥ ಸಿಬ್ಬಂದಿಗಳು ಮತ್ತು ಸಂಜಯ್ ಡಾಕ್ಟ್ರು ಇವರೆಲ್ಲರೂ ಕೂಡ ಸೇವೆಯಿಂದ ವಜಾ ಆಗಬೇಕು. ಅಲ್ಲಿವರೆಗೂ ಕೂಡ ನಾವು ಧರಣಿ ಕೈ ಬಿಡೋದಿಲ್ಲ. ನಾವು ಎಷ್ಟೇ ಒಂದು ತಿಂಗಳಾದರೂ ಕೂಡ ಊಟ ವಸತಿ ವಸತಿ ಎಲ್ಲ ಬಿಟ್ಟು ನಾವು ತೊರೆತು ನಾವು ಈ ಜಗಳೂರಿಗೆ ಬಂದವಂದರೆ ನಾವು ಅವರಿಗೆ ನಮಗೆ ನ್ಯಾಯ ಸಿಗೋವರೆಗೆ ನಾವು ಗ್ರಾಮಕ್ಕೆ ಹಿಂದಿರುಗೋದಿಲ್ಲ. ಹೀಗಾಗಿ ನಾವೀಗ ಎರಡನೇ ದಿನ ಏನು ಪ್ರತಿಭಟನೆ ಪ್ರಾರಂಭ ಮಾಡಿದ್ದೀವೋ, ರಾತ್ರಿ ಇಡೀ ಸೊಳ್ಳೆ ಮಳೆ ಇದನ್ಯಾವುದು ಲೆಕ್ಕಿಸದೆ ನಾವು ಕೂತಿದ್ದೀವಿ. ಇದನ್ನೆಲ್ಲ ಮನಗಂಡು ನಮ್ಮ ತಾಲೂಕಿನ ಯಾವ ಜನಪ್ರತಿನಿಧಿಗಳು ಕೂಡ ಈ ಈ ಸ್ಥಳಕ್ಕೆ ಆಗಮಿಸಿಲ್ಲ. ಹಂಗಾಗಿ ಜನಪ್ರತಿನಿಧಿಗಳಿಗೂ ಪ್ರತಿನಿಧಿಗಳು ಕೂಡ ನಾವು ಮನವಿ ಮಾಡ್ಕೊಳ್ತಿದ್ದೀವಿ, ಇಂಥ ವೈದ್ಯರು ನಮಗೆ ಬೇಡ, ಇಂಥ ಇಂಥ ವೈದ್ಯರನ್ನು ಕೂಡಲೇ ಸೇವೆಯಿಂದ ವಜಾಗೊಳಿಸಿ ನಮ್ಮ ತಾಲೂಕಿನಲ್ಲಿ ಕೂಡ ಅವರು ಎಲ್ಲಿ ಕೂಡ ನಮಗೆ ಮುಖ ಕಾಣಬಾರ್ದು ಅಂಥ ಕೆಲಸ ಜನಪ್ರತಿನಿಧಿಗಳನ್ನ ಮಾಡಲೇಬೇಕು. ಅವರು ಮಾಡೋವರೆಗೆ ನಾವು ಈ ಸ್ಥಳದಿಂದ ನಾವು ಎದ್ದೇಳಲ್ಲ ಅಂತಕ್ಕಂಥ ಮಾತೇಳಿ ಈಗೇನು ತೀರಿದಳು ಸುಚಿತ್ರ, ಅವಾಗ ಆಕೆಗೆ ಒಂದು ಸಣ್ಣ ಮಗು ಇದೆ, ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ ಇಂಥವ್ರಿಗೆಲ್ಲ ಸೂಕ್ತ ಶಿಕ್ಷೆ ಆಗಲೇಬೇಕಂತಕ್ಕಂಥ ಮಾತೇಳಿ ಈ ಈ ಧರಣಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ರೋಗಿಗಳ ರೋಗಿಗಳ ಜೀವನದಲ್ಲಿ ಆಟ ಆಡುತ್ತಿರುವ ವೈದ್ಯಾಧಿಕಾರಿಗಳಿಗೆ, ಬಡ ರೋಗಿಗಳ ಜೊತೆ ಆಟ ಆಡುತ್ತಿರುವ ವೈದ್ಯಾಧಿಕಾರಿಗಳಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ.